ನಮಸ್ತೆ ಎಲ್ಲರಿಗೂ. ಇವು ಚೆಂಡುವಿನ ಸಸಿ ಹಾಕಿದ್ನಲ್ವ, ಲಾಲ್ಬಾಗಿಂದ ಬೀಜ ತಂದು, ಯೆಲ್ಲೋ ಕಲರು ಪಿ ಆರೆಂಜು ಅವೆರಡು ಸಸಿ ಬಂದಿದ್ದಾವೆ. ಅವನ್ನ ಬೇರೆ ಪಾಟ್ಗಳಾಗ ಇಡಬೇಕು. ಆದರೆ ನನಗೆ ಒಂದಿನ ಹುಷಾರಿದ್ದರೆ ಒಂದಿನ ಹುಷಾರಿರಲ್ಲ. ಇದನ್ನು ನಾನು ಕ್ಲೀನ್ ಮಾಡಿದ್ದು ಮೊನ್ನೆ ವಿಡಿಯೋ ಹಾಕಿದ್ನಲ್ಲ, ಅದಾದ ಎರಡು ದಿನದ ಮೇಲೆ ಮತ್ತೆ ನಾನು ಗಾರ್ಡನಿಗೆ ಬರ್ತಾಯಿದ್ದೀನಿ. ಸ್ವಲ್ಪ ನೋಡೋಣ, ಎರಡು ದಿನ ಆಯ್ತಲ್ವ, ಹೂವು ಒಣಗಿರೋವು ಮಾಡಿರೋವು ನೋಡೋಣ. ಇವತ್ತೇನು ಕೆಲಸ ಮಾಡೋಕ್ಕಾಗದಿದ್ರು ಏನಾರು ಇದ್ದರೆ ಸ್ವಲ್ಪ ಹಾರ್ವೆಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ತುಂಬ ಕಷ್ಟದಿಂದ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನನ್ನ ಚಾನಲಿಗೆ ಬಂದು ವಿಡಿಯೋ ನೋಡ್ತಿದ್ರೆ ನಾನು ಹೇಳೋ ಹಳೇ ವಿಡಿಯೋಗಳು ನೋಡಿ ನೀವು, ಅದರಲ್ಲಿ ನಿಮಗೆ ಬೇರೆಯವ್ರಿಗೂ ಉಪಯೋಗ ಆಗುತ್ತೆ ಅನ್ನಂಗಿದ್ರೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ಇದು ಕೆಂಪುದು, ಇದು ಒಬ್ಬರು ಇವ್ರು ತಂದು ಕೊಟ್ಟಿದ್ದರು. ಅದು ಚೆನ್ನಾಗಿ ನಾಟ್ಕೊಂಡಿದೆ, ಇನ್ನೂ ಹೂವು ಕಮ್ಮಿ ಇದೆ. ಈ ಸರಿ ನನಗೆ ಸಾಮಂತಿಗೆ ಸ್ವಲ್ಪ ಕಮ್ಮಿನೇ ಅಂತ ಹೇಳ್ಬೋದು. ಅದಲ್ಲದೆ ನಾನು ಯಾವಾಗಲೂ ರೆಗ್ಯುಲರಾಗಿ ಬೆಳೆಯೋ ಸೇವಂತಿಗೆ ಪಿಂಕ್, ಪರ್ಪಲ್ ಪಿಂಕ್ ಇತ್ತಲ್ವ, ಅದು ಸ್ವಲ್ಪ ಭಾಳ ಕಮ್ಮಿ ಆಗೋಗಿದೆ. ಅದೊಂದು ಬೇಜಾರಿದೆ ನನಗೆ, ಏನೂ ಮಾಡೋಕ್ಕಾಗಲ್ಲ. ಆಮೇಲೆ ಎಲ್ಲೋ ನೋಡಿ, ಇದು ಎಲೆಗಳು ಹೋಗಿರೋ ಕಿತ್ತಿರೋದಕ್ಕೆ ನಿಮಗೆ ರೋಜಾ ಗಿಡಗಳು ಕಡ್ಡಿ ಕಡ್ಡಿ ಥರ ಕಾಣುತ್ತೆ. ಯಾಕೆಂದರೆ ಒಂದಿನ ಬಂದರೆ ಒಂದಿನ ಬರಲ್ಲ. ಕ್ಲೀನ್ ಮಾಡೋಕ್ಕೂ ಆಗಿಲ್ಲ ನನಗೆ, ಎಲೆಗಳು ತೆಗಿಯೋಕ್ಕಾಗಿಲ್ಲ. ನೋಡಿ, ದಾಸವಾಳದಲ್ಲೂ ನಿಮಗೆ ಕಾಣಿಸ್ತಾ ಇರ್ಬೋದು, ಎರಡು ದಿನ ಆದಮೇಲೆ ಅಲ್ಲಿ ಹಣ್ಣಾಗಿರೋ ಎಲೆಗಳು ಅವೆಲ್ಲ ಕಾಣಿಸ್ತಾ ಇದ್ದಾವೆ. ಒಂದು ರೌಂಡ್ ಗಾರ್ಡನ್ ನೋಡ್ಕೊಂಡು ಸುಮಾರು ಹತ್ತುವರೆಗೇನೋ ಬಂದಿದ್ದು ನಾನು. ಹತ್ತುವರೆಗೆ ಬಂದುಬಿಟ್ರು ತಿಂಡಿ ತಿಂದು. ಇದು ಮಳೆ ಬಂದಿತ್ತು ಅವಾಗ, ಆವಾಗ ಗಾರ್ಡನ್ ವೇಸ್ಟೆಲ್ಲ ಹಾಕಿಟ್ಟಿದ್ದೀವಲ್ಲ, ಸ್ವಲ್ಪ ಒಳಗಡೆ ಹೋಗಿದೆ. ಇವಾಗ ನನಗೆ ಸ್ವಲ್ಪ ಎಲ್ಲ ಆಗೋವರೆಗೂ ಅದರಲ್ಲೇ ವೇಸ್ಟ್ ಹಾಕ್ಕೊಂಡು ನೋಡ್ತಾ ಇರ್ತೀನಿ. ಅರಶಿನನೂ ಒಣಗ್ತಾ ಬಂದಿದೆ, ಹಾರ್ವೆಸ್ಟ್ ಮಾಡಬೇಕು, ನೋಡಬೇಕು. ಅರಶಿನ ಹಾರ್ವೆಸ್ಟ್ ಮಾಡೋವಾಗ ಯಾವ ಥರ ಮಾಡಬೇಕು, ಹೆಂಗೆ ಮಾಡಬೇಕು ಅನ್ನೋದು ನಾನು ಬರೋ ವಿಡಿಯೋಗಳಿಗೆ ನಿಮಗೆ ತೋರಿಸ್ತೀನಿ. ವಿಡಿಯೋಗಳು ನೋಡಿ. ನಾನು ನಾನು ಒಂದು ವಿಡಿಯೋ ಮಾಡಿ ಹತ್ತು ದಿನದ ಮೇಲೆ ನಿಮಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಕಾರಣ ನಂಗೆ ಹುಷಾರಿಲ್ಲದೆ ಇರೋದ್ರಿಂದ ನಂಗೆ ಟೈಮ್ ಇದ್ದಾಗ ನನಗೆ ಸ್ವಲ್ಪ ವಾ ಇದು ಪರವಾಗಿಲ್ಲ ಇವತ್ತು ಅನ್ನಿಸ್ದಾಗ ನಾನು ವಾಯ್ಸ್ ಕೊಟ್ಟು ನಿಮಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡಿ, ಇದು ಚಪ್ರದ ಅವರೆಕಾಯಿ ಮತ್ತು ಮೂರನೇ ಹಾರ್ವೆಸ್ಟ್ ಇದು. ಇದು ನನಗೆ ಅವತ್ತು ಅದನ್ನು ಹಾರ್ವೆಸ್ಟ್ ಮಾಡೋಕ್ಕೂ ಒಂಥರ ಸ ಇದಿರಲ್ಲ, ಮನಸ್ಸಿರಲ್ಲ ಅಂತಾರಲ್ಲ, ಆ ಥರ ಯಾವುದ್ರಲ್ಲೂ ಏನು ಬೇಡ ಅನಿಸೋದು. ಅದರಿಂದ ನಾನು ಅವತ್ತು ಸ್ವಲ್ಪ ಜಾಸ್ತಿ ಏನಿಲ್ಲ, ಅದು ಅಲ್ಲದೆ ಚಪ್ರದ ಅವರೆಕಾಯಿ ಎಳೆಯದಿತ್ತು, ಅದು ಇನ್ನೂ ಒಂದು ಎರಡು ದಿನ ತಡಿಬೋದು ಅಂತೇಳಿ ಹೋದೆ. ಇಲ್ಲೆಲ್ಲ ಬಳ್ಳಿಗಳೆಲ್ಲ ಚೆನ್ನಾಗಿ ಹಬ್ಬಿದ್ದಾವೆ. ಆವಾಗ ಸ್ವಲ್ಪ ಬಿಟ್ಟು ಬಿಟ್ಟು ಮಳೆ ಬರ್ತಾಯಿತ್ತು. ಇದು ಅದಾದಮೇಲೆ ಪೂರ್ತಿ ಮಳೆ ಕಮ್ಮಿ ಆಗೋಯ್ತು. ನೋಡಿ, ಇದು ಚಪ್ರದ ಅವರೆಕಾಯಿ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಬಳ್ಳಿ ಮಾತ್ರ ತುಂಬ ಚೆನ್ನಾಗಿ ಹಬ್ಬುತ್ತೆ ಇದು. ಆಮೇಲೆ ಇವು ಮೊದಲು ಹಾಕಿರೋ ಮುಗಿದ್ರೆ ಅವು ಹಬ್ಬುತ್ತೆ. ನೋಡಿ, ಎರಡು ಮೂರು ದಿನದಿಂದ ಬಂದಿಲ್ಲ, ದೇವ್ರ ಪೂಜೆನೂ ಮಾಡಿಲ್ಲ, ಅದಕ್ಕೆ ಆ ಹೂವು ಹಂಗೆ ಗಿಡದಲ್ಲೇ ಒಣಗೋಗಿರುತ್ತೆ. ಇದು ಬೀಜದಿಂದ ಬಂದಿರೋದು ನಿಮಗೆ ನೋಡಿಸಿದ್ದೀನಿ ಮೊನ್ನೆ ಮೊನ್ನೆ.
ಓ ಅದರಲ್ಲೇ ಬಾಡೋಗಿದೆ, ಕೀಳೋಕ್ಕೆ ಇಲ್ಲದೆ. ಕೀಳೋದು ಒಂದಿನ ಇರುತ್ತೆ ಅಷ್ಟೇ ದಾಸವಾಳ, ಅದಾದಮೇಲೆ ಗಿಡದಲ್ಲೇ ಬಾಡೋಗುತ್ತೆ. ಅಷ್ಟರೊಳಗೆ ನಾವು ಇಟ್ಕೊಂಡ್ರೆ ಸರಿ ಹೋಗುತ್ತೆ ದೇವರಿಗೆ, ಏನೂ ಮಾಡೋಕ್ಕಾಗಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಡಬಲ್ ಪೆಟಲು. ಈ ಸರಿ ಜಾಸ್ತಿನೇ ಹೂವು ಬಿಟ್ಟಿದೆ, ಮೇಲ್ಮೇಲೇ ಮೊಗ್ಗಾಗಿ ಹೂವು ಬಿಡ್ತಾನೇ ಇದೆ ಇದು. ಆಮೇಲೆ ನಂದು ಹುಷಾರಿಲ್ಲದ ಮೇಲೆ ಯಾವ ಥರ ಆಯಿತು ಎಲ್ಲ ವಿಡಿಯೋಗಳು ನಿಮಗೆ ನಾನು ನಾನು ವಿಡಿಯೋ ಮಾಡೋಕ್ಕಾಗದೇ ಇದ್ದರೂ ನನ್ನ ಮಗ ಮಾಡಿರೋದು, ನನ್ನ ಮೊಮ್ಮಗ ಮಾಡಿರೋದು, ಈ ಥರ ಮಾಡಿರೋ ವಿಡಿಯೋಗಳೆಲ್ಲ ಸೇರಿಸಿ ನನಗೆ ಸ್ವಲ್ಪ ಮಾತಾಡೋಕ್ಕೆ ಪರವಾಗಿಲ್ಲ, ಇವತ್ತು ಹುಷಾರಾಗಿದ್ದೀನಿ ಅನ್ನಿಸ್ದಾಗ ನಿಮಗೆ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ ದಾಸವಾಳದಲ್ಲಿ ಎಷ್ಟೊಂದು ಎಲೆ ಹಣ್ಣಾಗಿದ್ದಾವೆ. ನಾನು ಅವೆಲ್ಲ ಅವತ್ತು ಎಲೆಗಳು ಕೂಡ ತೆಗಿಯೋಕ್ಕೆ ಹೋಗಿಲ್ಲ ಅಂದಾಗ ನೀವು ನನಗೆ ಎಷ್ಟು ಸುಸ್ತಿರ್ಬೋದು ಅಂತ ನೀವು ಅನ್ಕೋಬೋದು. ಯಾಕೆಂದರೆ ಮೇಲೆ ಮೇಲೆ ಇವಾಗ ಗಣಪೆ ಗಣೇಶ ಹಬ್ಬದಿಂದನೂ ನನಗೆ ಜ ಒಂದು ಸ್ವಲ್ಪ ದಿನ ಜ್ವರ ಬಂದರೆ ಇನ್ನೊಂದು ಸ್ವಲ್ಪ ದಿನ ಬರಲ್ಲ. ಬ್ಲಡ್ ಟೆಸ್ಟೆಲ್ಲ ಮಾಡಿಸ್ಕೊಂಡಿದ್ದೀನಿ, ಏನಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯೂರಿನ್ ಇನ್ಫೆಕ್ಷನ್ ಆಗಿದೆ ಅಂತ ಅದಕ್ಕೆ ಮೆಡಿಷನ್ನು ತೊಗೊಳ್ತಾ ಇದ್ದೀನಿ. ಏನಂದರೆ ಸುಸ್ತು ಜಾಸ್ತಿ ಇದೆ. ಆಮೇಲೆ ಇಲ್ಲಿ ದಾಸವಾಳ ರಿಪಾಟ್ ಮಾಡಿದ್ನಲ್ಲ, ಒಂದು ಪಿಂಕು ಚಿಗುರಿಲ್ಲ ನೋಡಿ ಇದು. ಇದು ಚಿಗುರಿದ್ರೆ ವಾಸಿ, ಇಲ್ಲ ಅಂದರೆ ಅದು ಹೋದಂಗೆ. ಆ ಕಡೆ ಇನ್ನೊಂದು ಆರೆಂಜ್ ಕಲರ್ ಚಿಗುರಿದೆ, ಅಂದರೆ ಗಿಡದಲ್ಲಿ ಎಲ್ಲ ಹಣ್ಣಾಗಿದ್ದಾವೆ ಎಲೆ. ಯಾಕೆಂದರೆ ಮೊನ್ನೆ ಮೊನ್ನೆ ರಿಪಾಟ್ ಮಾಡಿರೋದು, ಅದಕ್ಕೆ ಸರಿಯಾಗಿ ನೀರು ಬಿದ್ದಿದೆಯೋ ಇಲ್ವೋ ಗೊತ್ತಿಲ್ಲ. ನೋಡಿ ಎಷ್ಟು ಹಣ್ಣಾಗಿದೆ, ಅವ್ರು ಮಾತ್ರ ತೆಗೆದೆ, ಯಾಕೆಂದರೆ ಇವಾಗ ರಿಪಾಟ್ ಮಾಡಿರೋದಲ್ವ. ಮತ್ತು ಬೆಸ್ಟ್ ಅಟ್ಯಾಕ್ ಆಗಬಾರ್ದು ಈ ಥರ ಎಲೆ ಕೆಳಗಡೆ ಏನಾದ್ರು ಬೆಸ್ಟ್ ಅಟ್ಯಾಕ್ ಇದ್ದರೆ ಇವಾಗ ರಿಪಾಟ್ ಮಾಡಿರೋ ಗಿಡ ಇನ್ನೂ ಚೇತರಿಸ್ಕೊಳ್ತಾ ಇರುತ್ತೆ. ಆವಾಗ ಬೆಸ್ಟ್ ಅಟ್ಯಾಕ್ ಆಗಿಬಿಟ್ರೆ ಆ ಗಿಡ ಹೋದಂಗೆ ಅಂತ. ಈ ಗಿಡದಲ್ಲಿ ಎಲ್ಲ ಎಲೆಗಳು ಕಟ್ ಮಾಡಿ ತೆಗೆದಿದ್ದೀನಿ, ಆದರೆ ಎಲ್ಲೂ ಚಿಗುರಿಲ್ಲ. ಒಂದು ಎರಡು ಹಸ್ರಾಗಿರೋ ಬಿಟ್ಟಿದ್ದೆ, ಅವು ಒಣಗ್ತಾ ಬಂದವು, ಅವನ್ನು ತೆಗೆದಿದ್ದೀನಿ. ಆಮೇಲೆ ಎಲೆ ಇರೋ ಕಡ್ಡಿ ಇರುತ್ತಲ್ಲ, ಅದನ್ನು ಇವತ್ತು ತೆಗೆದು ಬಿಟ್ಟಿದ್ದೀನಿ ನೋಡಿ. ಅವತ್ತು ಅಷ್ಟು ಕ್ಲೀನ್ ಮಾಡಿದ್ದೆ ನೋಡಿದ್ದೆ. ಸೌಗಂಧಿಕ ಪುಷ್ಪ ಕೂಡ ಗಿಡದಲ್ಲೇ ಬಾಡೋಗಿದ್ದಾವೆ. ಇಲ್ಲಿ ನಾನು ಎಷ್ಟು ಕ್ಲೀನ್ ಮಾಡಿದ್ದೆ ನೋಡಿಸಿದ್ದೆ ನಿಮಗೆ. ಅದಾದಮೇಲೆ ಮತ್ತೆ ನಾನು ಮಾಡೋಕ್ಕೆ ಆಗಿಲ್ಲ, ಯಾಕೋ ಈ ಸರಿ ಅರ್ಧ ಕೆಲಸ ಕೂಡ ಮಾಡೋಕ್ಕಾಗಲ್ಲ. ದೇವರು ಏನೋ ಒಂದು ನನಗೆ ಸಮಸ್ಯೆ ಇಟ್ಟೇ ಇರ್ತಾನೆ, ಏನು ಮಾಡಿದ್ದೀನೋ ಅಂತಲೇ ಗೊತ್ತಾಗ್ತಾಯಿಲ್ಲ ನನಗೆ. ಇಲ್ಲಿ ಚೆರ್ರಿ ಹಣ್ಣು, ಚೆರ್ರಿ ಟೊಮೊಟೊ ತುಂಬ ಆಗಿದ್ವು, ಇರೋದು ಮೂರೇ ಗಿಡ ಆದ್ರೂ ತುಂಬ ಆಗಿದ್ವು. ಅವನ್ನೊಂಚೂರು ಹಾರ್ವೆಸ್ಟ್ ಮಾಡ್ಕೊಂಡು ಹೋಗ್ತೀನಿ, ಅದು ತುಂಬ ರುಚಿಯಾಗಿರುತ್ತೆ. ಚಟ್ನಿನೋ ಅದೋ ಮಾಡ್ಕೊಂಡು ಮುದ್ದೆ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅದಕ್ಕೆ. ಅಥವಾ ಜಾಸ್ತಿ ಇದ್ದರೆ ಒಂದು ಜ್ಯೂಸು ಮಾಡ್ತೀನಿ. ಇದು ನೋಡಿ ಝೀನಿಯಾ, ಒಳ್ಳೆ ಕಲರ್ ಇದು, ಅಂದರೆ ಸಿಂಗಲ್ ಪೆಟಲು. ಇದೊಂದು ಕಲರ್ ರಾಣಿ ಪಿಂಕು, ಆಮೇಲೆ ರೆಡ್ ಇದೆ. ಇದು ಸ್ವಲ್ಪ ಡಬಲ್ ಇದೆ, ಪೂರ್ತಿ ಡಬಲ್ ಎಲ್ಲ ಅಂದ್ರೂ ಚೂರಿದೆ. ಇದು ಮಾಮೂಲಿ ಪಿಂಕು. ಇವು ಮೊಗ್ಗಾಗಿದ್ವು ನೋಡಿ ಖುಷಿಯಾಯಿತು. ಇನ್ನು ಇವು ಕೆಳಗಡೆ ಇರೋ ಝೀನಿಯಾ ಬೀಜಕ್ಕೆ ಬಿಟ್ಟಿದ್ದೆ, ಬೀಜ ಆಗಿಲ್ಲ ಅವು. ಬೀಜ ಆದಮೇಲೆ ಇದು ಗ್ಯಾಲಟೆ ಹೂವಿನ ಸಸಿ ಸ್ವಲ್ಪ ದೊಡ್ಡವಾಗಿದ್ದಾವೆ. ಇವೆಲ್ಲ ಕ್ಲೀನ್ ಫಸ್ಟ್ ಮಾಡಿದ್ನಲ್ವ, ತೆಗೆದಿದ್ದೀನಿ.
ಇವೆಲ್ಲ ಸ್ವಲ್ಪ ಪರವಾಗಿಲ್ಲ, ನಾನು ಕ್ಲೀನ್ ಮಾಡಾದಮೇಲೆ ಮಳೆ ಬರೋದ್ರಿಂದ ಗಿಡಗಳು ಹೆಲ್ದಿಯಾಗಿದ್ದಾವೆ. ಈ ಸೈಡ್ ಕ್ಲೀನಿಂಗ್ ಮಾಡಿ ಪಾಟ್ ಕ್ಲೀನ್ ಮಾಡಿರೋವೆಲ್ಲ ಹೆಲ್ದಿಯಾಗಿದ್ದಾವೆ. ಆ ಸೈಡುವೆ ಸ್ವಲ್ಪ ಎಲ್ಲ ಡಲ್ಲಾಗಿದ್ದಾವೆ. ನೋಡೋಣ ಯಾವ ಥರ ಆಗುತ್ತೆ ಅಂತ. ಈ ಥರ ನನಗೆ ಹುಷಾರಿದ್ದಾಗ ಹೋಗಿ ಸ್ವಲ್ಪ ಗಿಡ ಗಿಡದ ಗಿಡದಲ್ಲಿ ಕೆಲಸ ಮಾಡೋಕ್ಕಾಗದೇ ಇದ್ರೂ ಸ್ವಲ್ಪ ಗಿಡಗಳು ಮಧ್ಯೆ ಓಡಾಡಿ ಬಂದರೆ ಮನಸ್ಸು ರಿಲ್ಯಾಕ್ಸ್ ಆಗುತ್ತೆ ಅಂತ ನನಗೆ ಆದಾಗ ಹೋಗ್ತೀನಿ. ಎರಡು ದಿನ ಮೂರು ದಿನ ಈ ಥರ ಬಿಟ್ಟು ಬಿಟ್ಟು ಹೋಗ್ತೀನಿ. ಇನ್ನು ಮಳೆ ಬಂದಿಲ್ಲ ಅಂದರೆ ನೀರು ಹಾಕೋದೆಲ್ಲ ನನ್ನ ಮಗ ಬಂದು ಹಾಕ್ತಾನೆ, ಇಲ್ಲ ಅಂದರೆ ಅವನು ಇಲ್ಲ ಅಂದರೆ ನನ್ನ ಮೊಮ್ಮಗ ಬಂದು ಹಾಕ್ತಾನೆ. ಈ ಥರ ನಡೀತಾ ಇದೆ ಗಾರ್ಡನ್ ಕೆಲಸ, ನಾನಿದ್ದರೂ ಇಲ್ಲದೇ ಇದ್ರೂ. ಇಲ್ಲಿ ಅಡೀನಿಯಮ್ ಮಾತ್ರ ತುಂಬ ಹಣ್ಣಾಗ್ತಾ ಇದ್ದಾವೆ ಯಾಕೋ, ಅವನ್ನು ಸ್ವಲ್ಪ ನೋಡಿ ಕೇರ್ ಮಾಡಬೇಕು. ಅದು ಹೂವೂ ಕಮ್ಮಿ, ಸಿಂಗಲ್ ಪೆಟಲೆಲ್ಲ ಅದೆಲ್ಲ ತೆಗಿಬೇಕು. ಇವಾಗ ಈ ಥರ ನೋಡಿ ರೇರ್ ಗಿಡಗಳು, ಸೂಕ್ಷ್ಮ ಇರೋ ಗಿಡಗಳಿಗೆ ಎಲೆ ಹಣ್ಣಾಗಕ್ಕೆ ಬಿಡಬಾರ್ದು, ಅದರಲ್ಲೇ ಅದನ್ನು ತೆಗಿತಾ ಇರಬೇಕು. ಇವಾಗ ತೆಗಿತಾ ಇದ್ದೆವು. ಈ ಥರ ಚಿಕ್ಕ ಪುಟ್ಟ ಕೆಲಸ ಮಾಡೋದು ಹೋದೆ. ಆಮೇಲೆ ಇದೊಂದು ನೋಡಿ ಲ್ಯಾವೆಂಡ್ರ್ ಕಲರು ಉಳ್ಕಂತು ಅದು. ನಾನು ಆ ಬೀಜಕ್ಕೇ ಆ ಗಿಡದಲ್ಲೇ ಬಿಟ್ಟಿದ್ದು. ಇವಾಗ ಅದು ಬೀಜ ಮಾಡ್ಕೊಂಡ್ರೆ ಅದೊಂದು ಬೀಜ ಹುಳು ಅಂದರೆ ಸಿಂಗಲ್ ಪೆಟಲೆ ಅದು. ತುಂಬ ಎಲ್ಲ ಒಂದು ವರ್ಷದ ಹಿಂದೆ ನಾನು ಅದು ಗಿಡ ಹಾಕಿದ್ದು. ಅದಾದಮೇಲೆ ಬೀಜ ಮಾಡಿದ್ದೆ, ಅದು ಎಲ್ಲಿ ಇಟ್ಬಿಟ್ಟೆ ಅಂತಲೇ ಗೊತ್ತಿಲ್ಲ. ಇದು ಒಂದು ಬೀಜಕ್ಕೆ ಬಿಟ್ಕೋಬೇಕು. ಇವು ಚೆನ್ನಾಗಿದ್ದಾವೆ. ಈ ಥರ ಎಲ್ಲ ನೋಡ್ಕೊಂಡು ನೋಡ್ಕೊಂಡು ಒಂದು ರೌಂಡ್ ಗಾರ್ಡನ್ ರೌಂಡು ಸ್ವಲ್ಪ ಇವು ಇತ್ತು, ಬೆಂಡೆಕಾಯಿ ಇತ್ತು, ಆಮೇಲೆ ಬೀನ್ಸ್ ಇತ್ತು. ಇಲ್ಲಿ ಚೇಪೆಕಾಯಿ ಗಿಡಗಳು ಮಾತ್ರ ತುಂಬ ಹೆಲ್ದಿಯಾಗಿ ಚೆನ್ನಾಗಿ ಬರ್ತಾಯಿದ್ದಾವೆ. ಇದರಲ್ಲಿ ಬೀಜದಿಂದ ಬಂದಿರೋದು ನಾನು ಫಸ್ಟು ಸುಮಾರು ವರ್ಷದಿಂದ ಬೆಳೆಸಿರೋ ಒಂದು ಪೇರಳೆ ಪಿಂಕ್ ಒಳಗಡೆ ಇರೋದು ಅದು. ಆಮೇಲೆ ಇದರಿಂದ ತಂದಿರೋವು, ಆನ್ಲೈನಿಂದ ತರಿಸಿರೋವು ಎಲ್ಲವೂ ಹೆಲ್ದಿಯಾಗಿದ್ದಾವೆ. ಇನ್ನೂ ಒಂದು ಬಾರ್ಬರಸ್ ಚೆರ್ರಿ ಕೂಡ ನಾನು ಕ್ಲೀನ್ ಮಾಡಾದಮೇಲೆ ಚೆನ್ನಾಗಿದೆ ನೋಡಿ, ಎಷ್ಟು ಕಾಯಿ ಕಚ್ಚಿದೆ. ಇದು ಆನ್ಲೈನಿಂದ ತರಿಸಿದ್ದು. ಆಮೇಲೆ ಇದು ಕೆಂಪು ಪೇರಳೆ ಅಂತ, ಅದನ್ನು ಚೆನ್ನಾಗಿ ಆಗತ್ತೆ. ತುಂಬ ಚಿಕ್ಕ ಗಿಡಗಳು ತರಿಸಿದ್ದು, ಇವಾಗ ಹೆಲ್ದಿಯಾಗಿದ್ದಾವೆ. ಒಂದು ಸರಿ ಎರಡು ಸರಿ ಹೂವು ಬಿಟ್ಟು ಉದುರೋಯ್ತು, ಕಾಯಿ ನಿಂತಿಲ್ಲ ಇನ್ನೂ. ಸ್ವಲ್ಪ ಗಿಡ ದೊಡ್ಡದಾಗಬೇಕು, ದೊಡ್ಡದಾದಾಗ ಕಾಯಿ ಬಂದರೆ ನಿಂತ್ಕೊಳ್ಳುತ್ತೆ. ಬಲ್ಬರಿನೂ ಅಷ್ಟೇ, ಅಲ್ಲಿ ಹೋದಾಗ ಅವು ಹಣ್ಣಾಗಿದ್ದು ತಗೊಂಡು ಬಾಯಿಗೆ ಹಾಕ್ಕೊಂಡ್ರೆ ಜ್ವರ ಬಂದಾಗ ಒಂಥರ ಬಾಯಿ ಕೆಟ್ಟಾಗೆ ರುಚಿಯಾಗಿ ಹುಳಿ ಹುಳಿ ಸಿಹಿ ಸಿಹಿ ತುಂಬ ಚೆನ್ನಾಗಿರುತ್ತೆ. ಈ ಥರ ನಡೀತಾ ಇದೆ ನನ್ನ ಗಾರ್ಡನ್ದು ಅಪ್ಡೇಟು ತೋರಿಸ್ತಾ ಇದ್ದೀನಿ. ಆದಾಗ ತೋರಿಸ್ತೀನಿ, ದಿನ ಬಿಟ್ಟು ದಿನ ಆದರೆ ವಿಡಿಯೋ ಹಾಕ್ತೀನಿ. ನೋಡಿ ಇಲ್ಲೆಲ್ಲ ಕಸ ಗುಡ್ಸೋಕ್ಕೂ ಹೋಗಲಿಲ್ಲ ನಾನು ಅವತ್ತು, ಯಾಕೆಂದರೆ ಇವಾಗ ಇವಾಗ ಚೇತರಿಸ್ಕೊಳ್ಳೋದು ಸುಸ್ತು ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಏನೂ ಮಾಡಲಿಲ್ಲ. ಬೆಳಗ್ಗೆ ನಮ್ಮ ಅಳಿಯಂಗೆ ಹೇಳಿರ್ತೀನಿ, ಅಕಸ್ಮಾತ್ ಅವ್ರಿಗೆ ಟೈಮ್ ಇದ್ದರೆ ಬಂದು ಗುಡಿಸ್ಬಿಟ್ಟು ಹೋಗ್ತಾರೆ, ಸಾಯಂಕಾಲ ನೀರು ಹಾಕ್ತಾನೆ. ಆ ತುಪ್ರೇರೆಕಾಯಿ ಪಾಲಿನೇಷನ್ ಸರಿಗಾಗಿಲ್ಲ, ಅದಕ್ಕೆ ಸರಿ ಇಲ್ಲ, ಅದನ್ನು ಕಟ್ ಮಾಡಿ ಗೊಬ್ಬರಕ್ಕೆ ಗೊಬ್ಬರದ್ರೆಲ್ಲ ಹಾಕ್ಬಿಡ್ಬೇಕಷ್ಟೇ. ಬಳ್ಳಿಗಳೆಲ್ಲ ತುಂಬ ಚೆನ್ನಾಗೇ ಹಬ್ಬಿದ್ದಾವೆ. ಮಳೆ ನೀರು ಬೀಳೋದಕ್ಕೆ ಬಳ್ಳಿಗಳೆಲ್ಲ ನೀ ಬಳ್ಳಿ ಹಾಕಿರೋಕ್ಕೆ ನೀರು ಜಾಸ್ತಿನೇ ಬೇಕು. ಅಂಥದ್ರಲ್ಲಿ ಮಳೆ ಬಂದಿರೋದಕ್ಕೆ ಅವಾಗೆಲ್ಲ, ಇವಾಗಲ್ಲ, ಮತ್ತು ನೀವು ಅದಕ್ಕೊಂದು ಇದು ಮಾಡಬೇಡಿ. ನೋಡಿ, ನಾನು ಸುಮಾರು ಹತ್ತು ಹದಿನೈದು ಹಿಂದಿನ ದಿನ ಮಾಡಿರೋ ವಿಡಿಯೋ ಹುಷಾರು, ಇಲ್ಲಾಂದರೆ ವಾರದೊಳಗೆ ಹಾಕಿರ್ತೀನಿ. ಚೆನ್ನಾಗಿದ್ದರೆ ವಾರ ವಾರಕ್ಕೆ ಹಾಕ್ತಿರ್ತೀನಿ. ಇವಾಗ ಬಂದಿರೋ ವಿಡಿಯೋ ಎಲ್ಲ ನಾನು ಮೊದಲೇ ಅಪ್ಲೋಡ್ ಮಾಡಿ ಇಟ್ಟಿದ್ದು, ಟೈಮ್ ಕೊಟ್ಟು ಅವು ಬಂದಿದ್ದಾವೆ. ಸುಮಾರು ದಿನ ಆಯ್ತು. ಇವಾಗ ನಾನು ಒಂದು ವಾರದಿಂದ ಗಾರ್ಡನ್ಗೆ ಹೋಗಿಲ್ಲ. ಇನ್ನೂ ವಿಡಿಯೋ ಇದ್ದಾವೆ, ಇನ್ನೂ ಎಂಟು ಹತ್ತು ವಿಡಿಯೋ ಇದೆ, ಅಲ್ಲಿವರೆಗೂ ಹಾಕ್ತೀನಿ. ಅದಾದಮೇಲೆ ನಾನು ಹುಷಾರಾದಮೇಲೆ ಗಾರ್ಡನ್ಗೆ ಹೋಗಿ ವಿಡಿಯೋ ಮಾಡಿರೋವು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಥವಾ ಯಾವಾಗಾರು ಹೂವು, ಈ ನಡುವೆ ಹೂವು ಜಾಸ್ತಿನೇ ಬಿಡ್ತಾಯಿದ್ದಾವೆ ಅಂತ ಹೇಳ್ತಾಯಿದ್ರು ನಮ್ಮ ಅಳಿಯ. ಯಾವಾದರೆ ದಾಸವಾಳ ತುಂಬ ಜಾಸ್ತಿನೇ ಬಿಡ್ತಾಯಿದ್ವು ಅವು. ಆಮೇಲೆ ಇಲ್ಲಿ ಒಂದು ನಾಲ್ಕು ಬದನೆಕಾಯಿ ಇತ್ತು, ಬದನೆಕಾಯಿನೂ ಕಿತ್ಕೊಂಡು ಸ್ವಲ್ಪ ಬೀನ್ಸು, ಬದನೆಕಾಯಿ, ಚೆರ್ರಿ ಟೊಮೊಟೊ ಇಷ್ಟು ಕೀಳೋಣ ಅಂತ ಬಂದಿದ್ದೀನಿ. ಯಾಕೆಂದರೆ ಬದನೆಕಾಯಿ ಇದ್ದರೆ ನಾವು ಒಂದು ಎರಡು ಇದ್ದು ಪಪ್ಪು ಮಾಡ್ತೀವಿ. ಪಾಪ ಆಂಧ್ರ ಪಪ್ಪುಗೆ ಬದನೆಕಾಯಿ, ಹೀರೆಕಾಯಿ ಅಥವಾ ಸೀಮೆ ಬದನೆಕಾಯಿ, ಸೋರೆಕಾಯಿ ಈ ಥರ ಯಾವ್ದಾದ್ರು ಒಂದು ಹಾಕ್ಬಿಟ್ಟು ಗಟ್ಟಿಯಾಗಿ ಪಪ್ಪು ಮಾಡಿದ್ರೆ ಅದು ಒಂಥರ ಟೇಸ್ಟ್ ಇರುತ್ತೆ. ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡ್ತೀವಿ ನಾವು ಜಾಸ್ತಿ. ಇಲ್ಲಿ ಹಳೇವು ಇದು ಬದನೆ ಗಿಡಗಳು ಅವೆಲ್ಲ ತೆಗಿಬೇಕು, ಹೆಲ್ದಿ ಇಲ್ಲ, ಕಾಯಿನೂ ಕಮ್ಮಿ ಅವು. ತುಂಬ ಇದೆ ಗಾರ್ಡನಲ್ಲಿ ಕೆಲಸ, ಏನು ಮಾಡೋಕ್ಕೆ ನೋಡಬೇಕು, ನಿಧಾನವಾಗಿ ಒಂದೊಂದಾಗಿ ಮಾಡ್ಕೊತೀನಿ. ಏನಂದರೆ ಜಾಸ್ತಿ ಬೆಸ್ಟ್ ಅಟ್ಯಾಕ್ ಆಗಿಲ್ಲ, ಅದೊಂದು ನನಗೆ ಖುಷಿ ಕೊಟ್ಟಿದ್ದು. ನಾನು ನೋಡ್ಕೊಳಕ್ಕಾಗದೇ ಇದ್ರೂ ದೇವ್ರು ನನಗೆ ಅಲ್ಲಿ ಗಿಡಗಳಿಗೆ, ಆವಾಗ ನಾನು ನಮ್ಮ ತಂಗಿ ಊರಿಗೆ ಹೋದಾಗ ಎಷ್ಟು ದಾಸವಾಳ ಗಿಡ ಬೆಸ್ಟ್ ಅಟ್ಯಾಕಾಗಿ ಸತ್ತೋಯ್ತಲ್ವ, ಈ ಸರಿ ಆ ಥರ ಏನಾಗಿಲ್ಲ. ಇಲ್ಲಿ ಟೊಮೊಟೊ ಗಿಡ ಚ ಸ್ವಲ್ಪ ಚೆರ್ರಿ ಟೊಮೊಟೊನೂ ಅಲ್ಲ, ಅದಲ್ಲ, ಆ ಥರ ಐತೆ. ಇದು ಒಂಚೂರು ದೊಡ್ಡದು ಗಿಡ ಒಣಗೋಗಿದೆ, ಹಣ್ಣು ಮಾತ್ರ ಇದ್ದಾವೆ. ಅವನ್ನ ಈ ಥರ ಕೀಳ್ತೀನಿ ನೋಡಿ. ನೋಡಿ ಇಲ್ಲೊಂಚೂರು ಇದ್ದಾವೆ ಚೆರ್ರಿ ಟೊಮೊಟೊ, ಇನ್ನೊಂದು ಕಡೆ ಇದ್ದಾವೆ. ನಾನು ಈ ಥರ ಟಬ್ಬಲ್ಲಿ ಆ ಥರ ಕಸನೇ ಬಿಡಲ್ಲ, ಆದರೆ ಅವಕ್ಕೆ ಗೊಬ್ಬರ ಸಾಕಾಗಲ್ಲ ಅಂತೇಳ್ಬಿಟ್ಟು ತರಕಾರಿ ಸಿಪ್ಪೆ ಅವೆಲ್ಲ ಹಾಕಿರೋವು ನಿಧಾನವಾಗಿ ಕೊಳಿತಾ ಇದ್ದಾವೆ ನೋಡಿ. ನೋಡಿದ್ರೆ ಗೊತ್ತಾಗುತ್ತೆ ಕಪ್ಪು ಕಪ್ಪಗೆ. ಅವನ್ನ ಈ ಥರ ಮಾಡ್ಕೊಂಡು ಹೋಗ್ತಾಯಿದ್ದೀನಿ ಇವಾಗ. ಅದಕ್ಕೆ ಗೊಬ್ಬರ ಕೊಡೋಕ್ಕಾಗ್ತಿಲ್ಲ, ಗೊಬ್ಬರ ಇದೆ ಮನೇಲಿ, ಗೊಬ್ಬರ ಕೊಟ್ಟಿಲ್ಲ. ಸುಮಾರು ನಾಲ್ಕೈದು ತಿಂಗಳಾಯ್ತು ನಾನು ಗಿಡಕ್ಕೆ ಗೊಬ್ಬರ ಕೊಟ್ಟಿಲ್ಲ. ಯಾವಾಗೋ ಒಂದು ಸ್ವಲ್ಪ ದಿನ ಟೈಮ್ ಸಿಕ್ಕಾಗ ಲಿಕ್ವಿಡ್ ಕೊಟ್ಟಿದ್ದೀನಿ ಅಷ್ಟೇ. ಇಲ್ಲಿ ನೋಡಿ ಇನ್ನೊಂದರಲ್ಲಿ ಎಷ್ಟು ಚೆರ್ರಿ ಟೊಮೊಟೊ ಇದ್ದಾವೆ ಅಂತ ಇವನ್ನೆಲ್ಲ ಕೀಳ್ತೀನಿ ನಾನು. ಕಿತ್ಬಿಟ್ಟು ಎಷ್ಟು ಬಂತು ಅಂತ ಲಾಸ್ಟ್ ನೋಡ್ತೀನಿ. ವಿಡಿಯೋ ಇಷ್ಟ ಆಗುತ್ತೆ ಅಂತ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋ ಹೆಂಗಿದೆ ಅಂತ ನೀವು ಕಮೆಂಟ್ ಮಾಡಿದರೆ ನನಗೂ ಖುಷಿಯಾಗುತ್ತೆ. ನೋಡಿದವ್ರು ಒಂದು ಲೈಕ್ ಕೊಡಿ. ತುಂಬ ಜನ ನೋಡ್ತೀರಾ, ಲೈಕ್ ಕೊಡೋಲ್ಲ. ಆಮೇಲೆ ತುಂಬ ಜನ ಹೊಸಬರು ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೇನು ದುಡ್ಡೇನು ಖರ್ಚಾಗಲ್ಲ, ಇನ್ನೊಬ್ಬರಿಗೆ ಹೆಲ್ಪ್ ಮಾಡ್ದಂಗಿರುತ್ತೆ ಅಷ್ಟೇ ಅಂತ ನಾನು ಕೇಳ್ಕೊಳ್ಳೋದು.
ನೋಡೋಕ್ಕೆ ತುಂಬ ರುಚಿಯಾಗಿತ್ತು. ಹೋದ ಸರಿ ಇದು ತುಂಬ ಹುಳಿ ಹುಳಿ ಇರೋದು, ಈ ಸರಿ ಅಷ್ಟು ಹುಳಿ ಇಲ್ಲ, ಒಂಥರ ಸ್ವೀಟ್ನೆಸ್ ಇದೆ. ಎಷ್ಟು ಟೊಮೊಟೊ ಕಿತ್ತಿದ್ದೀನಿ, ಅದು ದೊಡ್ಡದು ಹೇಳಿದ್ನಲ್ಲ ಒಂಚೂರು ದೊಡ್ಡದು ಅಂತ ಅವ್ರನ್ನ. ಆಮೇಲೆ ಒಂದೇ ಒಂದು ಬೆಂಡೆಕಾಯಿ ಇತ್ತು, ಬಿಟ್ಟರೆ ಬೀಜದಲ್ಲಿ ಬೀಜ ಮೊನ್ನೆ ಮೊನ್ನೆ ಎರಡೂ ಮಾಡಿದ್ದೀನಿ, ರೆಡ್ ಬೆಂಡೆನೂ ಮಾಡಿದ್ದೀನಿ, ಗ್ರೀನ್ ಬೆಂಡೆನೂ ಮಾಡಿದ್ದೀನಿ. ಅಲ್ಲಿ ಹೋಗದೆ ಹೋಗ್ದೇ ಬೀಜ ಆಗಿದ್ವು, ಅವನ್ನೇ ಮಾಡಿಟ್ಟಿದ್ದೀನಿ. ನಾನು ಬೀಜಕ್ಕೆ ಬಿಡಲ್ಲ ನಾನು. ಅವು ಅಲ್ಲದೆ ಬೆಂಡೆಕಾಯಿ ಸರಿ ಗಿಡ ಹೆಲ್ದಿಯಾಗಿಲ್ಲ, ತೆಗೆದುಬಿಡ್ತೀನಿ. ಹೆಂಗೋ ಬೀಜ ಇದ್ದಾವಲ್ಲ, ಎಲ್ಲ ಚೆನ್ನಾಗಿ ಆದಮೇಲೆ ಮತ್ತೆ ಹೊಸ್ದಾಗಿ ಬೀಜ ಇಟ್ಕೊತೀನಿ. ಪ್ರಬ್ ಇದು ಇದಾದ ತಕ್ಷಣ ಚಳಿಗಾಲ ಕಳೆದ ತಕ್ಷಣ ಬೇಸಿಗೆ ಬರುತ್ತೆ. ಬೇಸಿಗೆಯಲ್ಲಿ ನಾ ಗಿಡಕ್ಕೆ ಬೆಳಗ್ಗೆ ನೀರು ಹಾಕಿದ್ರೆ ಸಾಯಂಕಾಲ ಸ್ಪ್ರೇ ಮಾಡಬೇಕು. ನೋಡೋಣ ದೇವರು ಯಾವ ಥರ ನನಗೆ ಅನುಕೂಲ ಮಾಡ್ತಾನೋ ಹಂಗೆ. ಆಮೇಲೆ ಸ್ವಲ್ಪ ಬೀನ್ಸ್ ಇದ್ವು, ಬೀನ್ಸು, ಚಪ್ರ, ಇದು ಒಂದು ಬೆಂಡೆಕಾಯಿ, ಸ್ವಲ್ಪ ಟೊಮೊಟೊ ಇಷ್ಟು ಕಿತ್ಕೊಂಡಿದ್ದೀನಿ ನಾನು. ಅದು ಜ್ಯೂಸ್ ಮಾಡ್ತೀನಿ, ಸ್ವಲ್ಪ ಜಾಸ್ತಿನೇ ಬಂದಿದ್ದಾವೆ ನೋಡಿ. ಆಮೇಲೆ ಒಂದೇ ಒಂದು ರೆಡ್ ಬೆಂಡೆ ಫುಲ್ ಇದಾಗ್ಬಿಟ್ಟಿತ್ತು ಬೀಜ, ಅದನ್ನು ತೆಗೆದಿದ್ದೀನಿ. ಅದನ್ನು ಬೀಜ ಮಾಡೋದು ನಿಮಗೆ ಬೀಜ ಬಂದಿರೋದು ಶಾರ್ಟ್ ವಿಡಿಯೋದಲ್ಲೇ ಆಲ್ರೆಡಿ ಹಾಕಿದ್ದೀನಿ, ಅದನ್ನು ಆಮೇಲೂ ತೋರಿಸ್ತೀನಿ ನಿಮಗೆ. ಇಲ್ಲಿ ಅವರೆಕಾಯಿ ಮತ್ತೆ ನಾಲ್ಕನೇ ಹಾರ್ವೆಸ್ಟು. ಇದಾದಮೇಲೆ ಗಿಡಗಳು ಬಾಡ್ತಾ ಬರುತ್ತೆ, ಅದಾದಮೇಲೆ ಕೀಳ್ತೀನಿ ನಾನು. ಕಿತ್ತಾಗ ಅವು ಅದರಲ್ಲಿರೋ ಸೇವಂತಿಗೆ ಗಿಡಗಳು ಚೆನ್ನಾಗಿ ಆಗ್ಬೋದು. ಇವಾಗ ಮಾತ್ರ ಗಿ ನೋಡೋಕ್ಕೆ ತುಂಬ ಹಸ್ರಾಗಿತ್ತು ಅವತ್ತು ನಾನು ಬಂದು ನೋಡಿದಾಗೆ. ಬ ಎಲ್ಲಿ ನೋಡಿದ್ರೂ ಗಾರ್ಡನಲ್ಲಿ ಗ್ರೀನ್ ಇತ್ತು. ಏನಂದರೆ ದಾಸವಾಳದಲ್ಲಿ ಮಾತ್ರ ಸ್ವಲ್ಪ ಹಣ್ಣಾಗಿರೋ ಎಲೆ ಇತ್ತು. ಲಾಂಗ್ ಬೀನ್ಸು ಮತ್ತೆ ಇದೆ, ಇವನ್ನೂ ತೆಗಿಬೇಕು. ಆಯಿತು, ಅದರದ್ದು ಟೈಮ್ ಆಗಿದೆ. ಒಂದು ವೇಳೆ ಬಂದ್ರೂ ಕಾಯಿ ಜಾಸ್ತಿ ಬರೋಲ್ಲ, ಒಂದು ಎರಡೋ ಅಷ್ಟೋ ಬರುತ್ತೆ, ಅದರಿಂದ ವೇಸ್ಟ್ ಅದು. ಇಲ್ಲಿ ಇನ್ನೂ ಒಂದು ಈ ಕಡೆ ಸೈಡ್ ಒಂದು ಅರಳಿತ್ತೇನೋ, ಅದನ್ನು ಬಾಡಿದೆ, ಎರಡು ಅರಳಿತ್ತು ಅನಿಸುತ್ತೆ. ಇವಾಗ ಅದನ್ನು ಕೀಳ್ತೀನಿ. ಈ ವಿಡಿಯೋ ಇಷ್ಟೇ. ಇದರಲ್ಲಿ ನಾನು ಒಂದಿನ ಬಿಟ್ಟು ಒಂದಿನ ಹಾಕ್ತೀನಿ, ಸಪೋರ್ಟ್ ಮಾಡಿ ನಿಮಗೆ. ಯಾಕೆಂದರೆ ಎಲ್ಲ ಹೇಳಿದ್ದೀನಿ ನಿಮ್ಮ.